ಅಯ್ಯೋ, ಇಲ್ಲಿ ಒಬ್ನೂ ಇರೋ ತರ ಕಾಣ್ತಿಲ್ವಲ್ಲೋ.
ಎಚ್ಚಿ
ಛೇ,
ನಾನೇನೋ ಮಾಡಿದೆ?
ಲೈ, ದುಡ್ಡು.
ಅಯ್ಯಯ್ಯೋ,
ಅಮ್ಮಯ್ಯ, ಪೆಟ್ಟಿಗೆ ಇದೆ.
ಏಯ್ ದುಡ್ಡಿದೆ ಅಂತ ತೆಗೆದು ನೋಡು. ಬೇಗ ತೆಗಿಯೋ.
ಸುಮ್ಮನೆ ಟೆನ್ಷನ್ ಆಗ್ಬಿಟ್ಟೆ ಕಣೋ.
ನಾನ್ ಕೂಡ ಭಯಪಟ್ಬಿಟ್ಟಿದ್ದೆ ಅಪ್ಪ.
ಸರಿ ಬಿಡ್ರಿ, ಇದೆಯಲ್ವಾ?
ನಿಮ್ಮನ್ನೆಲ್ಲ ನಂಬ್ಕೊಂಡು. ಏಯ್, ಏನೋ ಮಾಡ್ತಿದ್ಯಾ?
ಯಾರನ್ನ ಇದಾರ ಅಂತ ನೋಡಿದೆ.
ಲೈ, ಲೂಸಾ ನೀನು?
ಹ್ಮ್ ಕಾಡಲ್ಲೆಲ್ಲ ಹಿಂಗೆ ಕೂಗೋದು, ಅವಾಗಲೇ ಯಾರನ್ನ ಇದಾರ ಅಂತ ಗೊತ್ತಾಗೋದು.
ಓಹೋ, ಹೋಗೋ ನೀನ್.
ಓಹೋ.
ಏಯ್
ಹ್ಮ್
ಹ್ಮ್,
ಅಲ್ಲಿ ನೋಡು,
ಹ್ಮ್ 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 ಏನಾಯ್ತು? ಹ್ಮ್
ಅದು ಗಾಡೀಲಿ ಟೈರ್ ಪಂಚರ್ ಆಗಿದೆ.
ಹ್ಮ್
ಬೆಳಿಗ್ಗೆ ತುಂಬಾನೇ ಮಂಜಿತ್ತು, ಅದಕ್ಕೆ ದಾರಿ ಗೊತ್ತಾಗ್ದೆ.
ಹ್ಮ್ ಇದು ತುಂಬಾ ಕೇರ್ಫುಲ್ ಆಗಿ ಗಾಡಿ ಓಡಿಸೋ ಜಾಗ. ನೀವೆಲ್ಲೋಗ್ತಿದ್ದೀರಾ?
ಸುಮ್ಮನೆ ಒಂದು ಟ್ರಿಪ್ಪು.
ಹಾಂ,
ಪಂಚರ್ ಆಗಿರೋ ಟೈರ್ನ ಬದಲಾಯಿಸೋಣ ಅಂದ್ರೆ ಲಿವರ್ ಕಾಣಿಸ್ತಿಲ್ಲ. ಇಲ್ಲೆಲ್ಲಾದ್ರೂ ಸಿಗುತ್ತಾ?
ಹ್ಮ್ ಲಿವರ್ ಹ್ಮ್ ಮನೇಲಿದೆಯಾ ಅಂತ ನೋಡಬೇಕು.
ಮನೆ ಇಲ್ಲಿಗೆ ಹತ್ರನಾ?
Walkable distance.
O,
Okay, I am Sakriya Sakriya Williams. Hmm
Vishnu.
Amar,
Amar. <laughs>
Shiva. ನಾವು ಯಾರಾದ್ರೂ ನಿಮ್ ಜೊತೆ ಬಂದ್ರೆ?
ಮೂರು ಜನನೂ ಬನ್ನಿ, ಸ್ನಾನ ಮಾಡಿ ರೆಸ್ಟ್ ತಗೊಳ್ಳಿ. ಆ ಗಾಯಕ್ಕೆಲ್ಲ ಔಷಧಿ ಹಾಕ್ತೀನಿ. ಹ್ಮ್ ಹುಷಾರು, ನೋಡ್ಕೊಂಬನ್ನಿ. ಬನ್ನಿ.
ಇಲ್ಲಿ ಬೇರೆ ಯಾರಾದರೂ ಇದ್ದಾರಾ?
ಇಲ್ಲ, ನಾನು ಒಬ್ಬನೇ ಇರೋದು.
ನಿಧಾನ. ನೀವೇನ್ ಮಾಡ್ತೀರಾ?
ಬಿಸ್ನೆಸ್.
ಏನ್ ಬಿಸ್ನೆಸ್?
ಪ್ರಾಫಿಟ್ ಇದ್ರೆ ಯಾವ ಬಿಸ್ನೆಸ್ ಬೇಕಾದರೂ ಮಾಡ್ತೀನಿ. ಹ್ಮ್
ಹ್ಮ್
ಹ್ಮ್ ಕಮಾನ್, ಬನ್ನಿ.
ಹ್ಮ್
ನೀವಿಲ್ಲಿ ಒಬ್ರೇ ಇರೋದಾ?
ಹ್ಮ್ ಎಸ್. ಈ ಮನೆ ನನ್ನ ಫ್ರೆಂಡು you ಕೆನಲ್ಲಿದ್ದಾನೆ. ಅವನು ಅವಾಗವಾಗ ಇಲ್ಲಿಗೆ ಬಂದು ಹೋಗ್ತಾ ಇರ್ತಾನೆ. ಇದು ನಾನೇ ನೋಡ್ಕೊಳ್ತಾ ಇದ್ದೀನಿ. ಹ್ಮ್ ಬನ್ನಿ.
ಲೇ, ನಮ್ಮಲ್ಲಿ ಯಾರಾದ್ರೂ ಒಬ್ರು ಯಾವಾಗ್ಲೂ ಪೆಟ್ಟಿಗೆ ಹತ್ರನೇ ಇರಬೇಕು.
ಹಾಂ.
ಬನ್ನಿ ಹೋಳಿಗೆ.
ಹ್ಮ್.
ಕಮನ್, ಕೂತ್ಕೊಳ್ಳಿ.
ಆ. ಆ.
ಹ್ಮ್, ಈಗ ಬರ್ತೀನಿ.
ಆ.
ಗಾಡಿ ಹಳ್ಳದಲ್ಲಿ ಬಿದ್ದಿದ್ರೆ ಗೊತ್ತಾಗ್ತಿತ್ತು.
ಹ್ಞೂ, ಅದೇ ಬೀಳಲಿಲ್ಲ ಅಲ್ವಾ?
ಹ್ಮ್
ಮತ್ತೇನಕ್ಕೆ ಅದ್ರ ಬಗ್ಗೆ ಮಾತಾಡ್ತೀಯಾ?
ಏಯ್, ಈ ಮನುಷ್ಯ ಎಲ್ಲೋ ಹೋದ್ರು? ಆ.
ಹ್ಮ್, ನನ್ನ ಜೊತೆ ಬಾ, ಕುಳಿತ್ಕೋ. ಹ್ಮ್, ಕೈ ತೋರ್ಸು.
ಅ, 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 ಆ, ಆ.
ಇಲ್ಲ, ಏನೂ ಆಗಲ್ಲ.
ಹ್ಮ್.
ಹಲೋ, ಮನೇಲಿ ಹಾಲಿಲ್ಲ, ಬ್ಲ್ಯಾಕ್ ಟೀ ಆಗುತ್ತಾ?
ಆ? ಹಾ, ಓಕೆನೆ.
ಹ್ಮ್,
ಹಾ.
ನಾ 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 ನಾ. ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್. ಏಯ್
ಸಾಕಲು.
ಅಂಕಲ್, ಇಲ್ಲಿ ಚಳಿ ಸ್ವಲ್ಪ ಜಾಸ್ತಿ ಇದೆಯಲ್ಲ, ಅದಕ್ಕೆ ಒಂದು ಸ್ಮಾಲ್ ಸಿಕ್ಕಿದ್ರೆ.
ಎಸ್. ಹ್ಮ್ ಹ್ಮ್ ಇತ್ತು, ಖಾಲಿ ಆಗೋಯ್ತು.
ಅಯ್ಯಯ್ಯೋ,
ಒಂದು ಕೆಲಸ ಮಾಡು, ಈಗ ಸದ್ಯಕ್ಕೆ ಇದನ್ನ ಕುಡೀರಿ.
thank you.
Hmm, black tea, black tea, black tea, black tea. Hmm.
ಸಿಪಿಎಂಗೆ ಹೋದ ಕಮಿಟಿ ನಾಳೆ ಡೆಲ್ಲಿಯಲ್ಲೊಂದಿದೆ. ಅದಕ್ಕೆ ಯಾವುದೇ ತೊಂದರೆಯಾಗದಂತೆ ಅಲ್ಲಿ ಪೊಲೀಸ್ ಸೆಕ್ಯುರಿಟಿನ ನೀಡಲಾಗಿದೆ. ಒಂದು ಚಿಕ್ಕ ವಿರಾಮದ ನಂತರ ಮತ್ತೆ ಮುಂದುವರಿಯುತ್ತದೆ.
Yes, black tea, black tea, yes, black tea.
Uncle, ಗಾಡಿ ಟೂಲ್ ಸಿಕ್ಕಿದ್ರೆ ನಾವು ಬೇಗ ಹೊರಟ್ಬಿಡ್ತೀವಿ.
ಯಾಕೆ ಅರ್ಜೆಂಟಾ?
ಹೌದು, ಸ್ವಲ್ಪ ಕೆಲಸ ಇತ್ತು.
ಆಲ್ರೆಡಿ ತುಂಬಾ ಲೇಟ್ ಆಗಿದೆ.
ಅದು ಗೋಡನ್ ಇದೆಯಾ ಅಂತ?
ಲೈ
ಏಯ್,
ಹೊಸ ಸುದ್ದಿ: ಬೆಂಗಳೂರಿನ ಉತ್ತರಹಳ್ಳಿಯಲ್ಲಿ ಅಡಿಷನಲ್ ಬ್ಯಾಂಕ್ ದರೋಡೆಯಾಗಿದೆ. ಹತ್ತು ಕೋಟಿ ಕಳ್ಳತನವಾಗಿದೆ. ನಿನ್ನೆ ರಾತ್ರಿ ಈ ಘಟನೆ ನಡೆದಿದೆ. ಬ್ಯಾಂಕ್ ಮುಂದೆ ಇರುವ ಸೆಕ್ಯೂರಿಟಿನ ಹೊಡೆದು ಅವರಿಗೆ ಸ್ಲೀಪಿಂಗ್ ಡೋಸ್ ಅನ್ನು ಕೊಟ್ಟು ಈ ಘಟನೆಯನ್ನು ಮಾಡಿದ್ದಾರೆ. ಕಳ್ಳತನ ಮಾಡಿದವರು ಹಿಂದೆ ಬಾಗಿಲಿನಿಂದ ಓಡಿ ಹೋಗಿದ್ದಾರೆ. ಮೂರು ಅಥವಾ ನಾಲ್ಕು ಜನ ಈ ಕೆಲಸ ಮಾಡಿದ್ದಾರೆ ಎಂದು ಪೊಲೀಸ್ ಇನ್ವೆಸ್ಟಿಗೇಷನ್ ಪ್ರಕಾರ ತಿಳಿದು ಬಂದಿದೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನದಾಗಿ.
ನೋ ನೋ, ಆತುರ ಪಡಬೇಡಿ. ನನಗೆ ಶೂಟ್ ಮಾಡೋದ್ರಿಂದ ನಿಮಗೆ ಯಾವ ಲಾಭನೂ ಸಿಗೋದಿಲ್ಲ. ಅದೇ ನಾನು ಜೀವಂತವಾಗಿದ್ದರೆ ನಿಮಗೆ ಉಪಯೋಗ ಆಗ್ತೀನಿ. ಶೂರ್? ಹ್ಮ್, ಖಂಡಿತ. ಕೆಲಸ ಮಾಡೋರ್ ಕಷ್ಟ ಗೊತ್ತಿಲ್ಲದೆ ಬೆವರು ಬರದಲ್ಲಿ ಸುಲಭವಾಗಿ ಸಿಕ್ಕಿರೋ ಹಣ <laughs> ಇದು. ಬ್ಯಾಂಕಿಗೆ ಬಂದಿರೋ ಹೊಸ ಕರೆನ್ಸಿ. ಒಂದು ಸಾರಿನೂ ಇದನ್ನ ಉಪಯೋಗ ಮಾಡಿಲ್ಲ. ಅದರಿಂದ ಟ್ರಾನ್ಸಾಕ್ಷನ್ ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಈ ಸೀರಿಯಲ್ ನಂಬರ್ ಇಟ್ಕೊಂಡು ಬ್ಯಾಂಕಲ್ಲಿ ಕಂಡುಹಿಡಿದು ಬಿಡ್ತಾರೆ. Very dangerous. ಸ್ವಲ್ಪ ದಿನ ಈ ಹಣನ ಖರ್ಚು ಮಾಡಬೇಡಿ.
ಹೇಯ್, ಅದೆಲ್ಲ ಆಗಲ್ಲ. ನಮ್ಗೆ ಈ ದುಡ್ಡು ತುಂಬಾನೇ ಎಮರ್ಜೆನ್ಸಿ.
ಕ್ಯಾಶ್ ಎಮರ್ಜೆನ್ಸಿ ಆಗಬೇಕು ಅಂದ್ರೆ ಅದಕ್ಕೊಂದು ದಾರಿ ಇದೆ.
ಏನ್ ದಾರಿ?
ಈ ನೋಟ್ಗಳನ್ನ ತಗೊಂಡು ಯಾರಾದರೂ ಹಳೆ ನೋಟ್ಗಳನ್ನ ಕೊಡಬೇಕು. ಅದೊಂದೇ ಈಗಿರೋ ಸಮಯಕ್ಕೆ ನೀವು ಮೂರು ಜನನೂ ಇಮಿಡಿಯೇಟ್ ಆಗಿ ಸ್ಟೇಟ್ನ ಬಿಟ್ಟು ಹೋಗ್ಬೇಕು. ಇದೆಲ್ಲದಕ್ಕೂ ನಾನು ನಿಮಗೆ ಸಹಾಯ ಮಾಡ್ತೀನಿ. ಆದರೆ
ಬದಲಾಗಿ ನಾವೇನ್ ಮಾಡಬೇಕು?
<laughs> ಪ್ರಾಫಿಟ್ ಸಿಗೋ ಬಿಸ್ನೆಸ್ನಲ್ಲೇ ನನಗೆ ತುಂಬ ಆಸಕ್ತಿ. ಈ ದುಡ್ಡನ್ನ ನಾಲ್ಕು ಶೇರ್ ಮಾಡ್ಕೊಳ್ಳೋದಕ್ಕೆ ನೀವು ತಯಾರಾ?
ಏನು?
ಆ? ಇಲ್ಲ, ಅದು ಈಗ
ಆಗಲ್ಲ.
ಹ್ಮ್
ಏಯ್,
ಇಷ್ಟು ಹಣದ ಜೊತೆ ನಿಮ್ಮನ್ನು ಸೇಫ್ ಮಾಡಿದ್ರೆ ನನಗೇನು ಲಾಭ?
ಸರಿ, ಈ ದುಡ್ಡನ್ನ ನಾವು ನಾಲ್ಕು ಭಾಗ ಮಾಡೋಣ.
ಹ್ಮ್ <laughs> ಆ ಆಮೇಲೆ ನೋಟು ಬದಲಾಯಿಸಕ್ ಬರೋರ್ಗೆ ಕಮಿಷನ್ ಕೊಡಬೇಕು.
ಕಮಿಷನ್?
ಹ್ಮ್
ಅದೆಷ್ಟು?
ಅದು ನಾವು ಮಾತಾಡ್ಕೊಂಡು ಡಿಸೈಡ್ ಮಾಡೋಣ. ಅದಕ್ಕೂ ಮೊದಲು ಇದರಲ್ಲಿ ಎಷ್ಟು ದುಡ್ಡಿದೆ ಅಂತ ಎಣಿಸ್ ನೋಡಬೇಕು.
ಸರಿ, ಓಕೆ.
ಅವ್ರು ತೊಗೊಂಬರೋ ದುಡ್ಡು ಒರಿಜಿನಲ್ ಇಲ್ವಾ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಅದನ್ನೆಲ್ಲ ನಾವು ಚೆಕ್ ಮಾಡಿ ತಾನೇ ತಗೊಳ್ಳೋದು. ಆ ಮೊದಲು ಆ ಕಾರನ್ನ ರೆಡಿ ಮಾಡಿ ಇಲ್ಲಿಗೆ ತಗೊಂಡ್ ಬರಬೇಕು.
ಹ್ಞೂ
ಟೂಲ್ಸು ಸ್ಟೋರ್ ರೂಮಲ್ಲಿ ಇದೆಯಾ ಅಂತ ನೋಡ್ಕೊಂಬರ್ತೀನಿ.
ಹ್ಞೂ.
ಹ್ಞೂ.